ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಖರಾದಿ ರಾಕ್ಷಸರನ್ನು ಕೊಲ್ಲುವುದಕ್ಕಾಗಿ ಅಗಸ್ತ್ಯನಿಂದ ಅನುಜ್ಞೆಯನ್ನು ಪಡೆದು ಸೀತಾ ಲಕ್ಷ್ಮಣರೊಡನೆ ಪಂಚವಟಿಗೆ ಹೋದುದು ಎಂಬ 13ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಅಗಸ್ತ್ಯನು ದೇವೇಂದ್ರನಿಂದ ಕೊಡಲ್ಪಟ್ಟಿದ್ದಂತಹ ವೈಷ್ಣವ ಧನುಸ್ಸನ್ನು, ಅಕ್ಷಯ ಬಾಣಗಳಿಂದ ತುಂಬಿದ ಬತ್ತಳಿಕೆಗಳನ್ನು, ಚಿನ್ನದ ಓರೆಯುಳ್ಳ ಖಡ್ಗಗಳನ್ನು ರಾಮನಿಗೆ ಹಸ್ತಾಂತರಿಸುತ್ತಾ, ಮುಂದೆ ನಿನ್ನ ಶತ್ರು ದಮನ ಕಾರ್ಯಕ್ಕೆ ಇದು ಸಹಾಯವಾಗಲಿ ಎಂದು ಸೂಕ್ಷ್ಮವಾಗಿ ಆಶೀರ್ವದಿಸುತ್ತಾ ಆತನನ್ನು ಕುರಿತು ಹೇಳುತ್ತಾನೆ. ಎಲೈ ರಾಮನೇ, ನನಗೆ ಬಹಳ ಸಂತೋಷವಾಯಿತು, ನಿನಗೆ ಮಂಗಳವಾಗಲಿ. ವತ್ಸ ಲಕ್ಷ್ಮಣನೇ, ನಿನ್ನ ವಿಷಯದಲ್ಲಿಯೂ ನಾನು ಪರಮ ಸಂತುಷ್ಟನಾದೆನು. ನೀವು ನನ್ನನ್ನು ನಮಸ್ಕರಿಸಬೇಕೆಂಬುದಕ್ಕಾಗಿ ಅಬಲೆಯಾದ ಈ ಸೀತೆಯನ್ನು ಕರೆದುಕೊಂಡು ಇಷ್ಟು ದೂರದವರೆಗೆ ಬಂದಿರಲ್ಲವೇ? ಮಾರ್ಗಾಯಾಸದಿಂದ ನಿಮಗೆ ಬಹಳ ಶ್ರಮ ಉಂಟಾಗಿ ಮೈಯೊಳಗೆಲ್ಲ ಬೆವರು ಸುರಿಯುತ್ತಿರುವುದು. ಕೋಮಲವಾದ ಮೈಯುಳ್ಳ ಜನಕರಾಜಪುತ್ರಿಯಾದ ಈ ಸೀತೆಯು ಬಹಳವಾಗಿ ಬಳಲಿ ವಿಶ್ರಾಂತಿಯನ್ನು ಅಪೇಕ್ಷಿಸುತ್ತಿರುವಂತೆ ತೋರುವುದು. ಇವಳು ಇಷ್ಟು ಸುಕುಮಾರವಾದ ಮೈಯುಳ್ಳವಳಾಗಿದ್ದರು ಅಪಾಯ ಪ್ರಚುರವಾದ ಈ ಕಾಡಿಗೆ ಬಂದು ಕಷ್ಟಪಡುವಳಲ್ಲವೇ? ಈಕೆಗೆ ಪತಿಯಲ್ಲಿರುವ ಪ್ರೀತಿ ವಿಶೇಷವು ಎಷ್ಟೇ ಶ್ರಮವನ್ನಾದರೂ ಸಹಿಸುವಂತೆ ಮಾಡಿರುವುದು. ವತ್ಸ ರಾಮನೇ, ಈ ಸೀತೆಯ ಮನಸ್ಸಿಗೆ ಹೇಗೆ ಸಂತೋಷ ಉಂಟಾಗುವುದು ಅದಕ್ಕನುಸಾರವಾಗಿಯೇ ನೀನು ನಡೆಯುತ್ತಿರಬೇಕು. ಆಹಾ, ಈ ಬಾಲೆಯು ತನ್ನ ಶಕ್ತಿಯನ್ನು ಯೋಚಿಸದೆ ಈ ಘೋರ ಅರಣ್ಯಕ್ಕೆ ಬಂದಿರುವಳಲ್ಲ. ಇವಳು ಬಹಳ ದುಷ್ಕರವಾದ ಕಾರ್ಯವನ್ನು ಆರಂಭಿಸಿಬಿಟ್ಟಳು. ಲೋಕದಲ್ಲಿ ಸ್ತ್ರೀಯರು ಗಂಡಂದಿರನ್ನು ಅವರು ಉತ್ತಮ ಸ್ಥಿತಿಯಲ್ಲಿ ಇರುವವರೆಗೂ ಸಂತೋಷಪಡಿಸುತ್ತಿರುವರು. ಅವರಿಗೆ ದುರ್ದಶೆಯು ಬಂದೊದಗಿದಾಗ ಲಕ್ಷ್ಯ ಮಾಡುವುದಿಲ್ಲ. ಇದು ಸ್ತ್ರೀಯರಿಗೆ ಸೃಷ್ಟಿಕಾಲದಿಂದ ಸ್ವಾಭಾವಿಕವಾಗಿ ಬಂದ ನಡತೆಯು. ವತ್ಸ ರಾಮನೇ, ಸ್ತ್ರೀಯರ ಮನಸ್ಸು ಮಿಂಚಿನಂತೆ ಅತಿ ಚಂಚಲವಾದುದು. ಅವರ ಮನಸ್ಸು ಶಸ್ತ್ರದಂತೆ ಅತಿ ತೀಕ್ಷ್ಣವಾದುದು. ಹಿಂದು ಮುಂದು ನೋಡದೆ ಯಾವ ಕೆಲಸಕ್ಕಾದರೂ ಆತುರದಿಂದ ಪ್ರವರ್ತಿಸುವ ವೇಗಾತಿಶಯವುಂಟು. ಲೋಕದಲ್ಲಿ ಸ್ತ್ರೀ ಸಾಮಾನ್ಯಕ್ಕೆ ಇದು ಸ್ವಾಭಾವಿಕ ಗುಣವಾಗಿದ್ದರೂ ನಿನ್ನ ಪತ್ನಿಯಾದ ಸೀತೆಯಲ್ಲಿ ಮಾತ್ರ ಸ್ವಲ್ಪವಾದರೂ ಆ ದೋಷಗಳಿಲ್ಲವು. ಇವಳಲ್ಲಿ ದೋಷವಿಲ್ಲವೆಂಬುದು ಮಾತ್ರವೇ ಅಲ್ಲ, ಲೋಕದಲ್ಲಿ ಸಮಸ್ತ ಜನಗಳಿಂದಲೂ ಶ್ಲಾಘಿಸಲ್ಪಡುವುದಕ್ಕೂ ಯೋಗ್ಯಳು ಮತ್ತು ಅರುಂಧತಿಯಂತೆ ಪತಿವ್ರತೆಯರೊಳಗೆಲ್ಲ ಮೇಲೆಂಬ ಖ್ಯಾತಿಯನ್ನು ಹೊಂದಿರುವಳು. ಎಲೈ ರಾಮನೇ, ಇನ್ನು ನಾನು ಹೆಚ್ಚಾಗಿ ಹೇಳಿದುದರಿಂದೇನು? ನೀನು ಲಕ್ಷ್ಮಣನೊಡನೆಯೂ ಪತಿವ್ರತ ಶಿರೋಮಣಿಯಾದ ಈ ಸೀತೆಯೊಡನೆಯೂ ಇಲ್ಲಿ ಬಂದುದರಿಂದ ನಮ್ಮೀ ಆಶ್ರಮಕ್ಕೆ ಒಂದು ಅಲಂಕಾರ ಉಂಟಾದಂತೆ ಎಣಿಸುವೆನು ಎಂದನು. ಇದನ್ನು ಕೇಳಿ ರಾಮನು ಕೈ ಮುಗಿಯುತ್ತಾ ಜ್ವಲಿಸುತ್ತಿರುವ ಅಗ್ನಿಯಂತೆ ತೇಜಸ್ವಿಯಾದ ಆ ಮಹರ್ಷಿಯನ್ನು ನೋಡಿ ವಿನಯದಿಂದ, ಎಲೈ ಮಹಾತ್ಮನೇ, ವರಪ್ರದನಾಗಿಯೂ ಋಷಿಕುಲಕ್ಕೆ ತಿಲಕಪ್ರಾಯನಾಗಿಯೂ ಇರುವ ನೀನು ನಾವು ಇಲ್ಲಿಗೆ ಬಂದುದಕ್ಕಾಗಿ ಸಂತೋಷಿಸಿ ನನ್ನ ತಮ್ಮನ ಗುಣಗಳನ್ನು ಹೀಗೆ ನಿನ್ನ ಬಾಯಿಯಿಂದಲೇ ಕೊಂಡಾಡುತ್ತಿರುವಾಗ ನಮ್ಮ ಭಾಗ್ಯವನ್ನು ಏನೆಂದು ಹೇಳಲಿ? ಈಗ ನಾವು ಪರಮ ಧನ್ಯರಾದೆವು. ಈಗ ನಾನು ಅನುಗ್ರಹಿಸಲ್ಪಟ್ಟೆನು. ಆದರೆ ಎಲೈ ಮಹರ್ಷಿಯೇ, ಜಲ ಸಮೃದ್ಧಿಯಿಂದಲೂ ಫಲಪುಷ್ಪಗಳಿಂದ ತುಂಬಿದ ತೋಟಗಳಿಂದಲೂ ಕೂಡಿದ ಯಾವುದಾದರೂ ಒಂದು ಆಶ್ರಮ ಸ್ಥಾನವನ್ನು ನಮಗೆ ತೋರಿಸಿ ನಾವು ಸುಖವಾಗಿ ವಾಸ ಮಾಡುವಂತೆ ಅನುಗ್ರಹಿಸಬೇಕು ಎಂದನು. ಇದನ್ನು ಕೇಳಿ ಧರ್ಮಾತ್ಮನಾಗಿಯೂ ಧೀರನಾಗಿಯೂ ಇರುವ ಆ ಋಷಿ ಶ್ರೇಷ್ಠನು ತನ್ನ ಧ್ಯಾನ ದೃಷ್ಟಿಯಿಂದ ಸ್ವಲ್ಪ ಹೊತ್ತಿನವರೆಗೆ ಆಲೋಚಿಸಿ ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡು, ಎಲೈ ವತ್ಸನೆ, ಇಲ್ಲಿಗೆ 2 ಗಾವುದಗಳ ದೂರದಲ್ಲಿ ವಿಶೇಷವಾದ ಫಲಮೂಲಗಳಿಂದಲೂ ಜಲಸಮೃದ್ಧಿಯಿಂದಲೂ ಕೂಡಿದ ಒಂದು ಪ್ರದೇಶವಿರುವುದು. ಅದರಲ್ಲಿ ಬಗೆ ಬಗೆಯಾದ ಅನೇಕ ಮೃಗಗಳು ನೇತ್ರಾನಂದಕರಗಳಾಗಿರುವವು. ಅದಕ್ಕೆ ಪಂಚವಟಿ ಎಂದು ಹೆಸರು. ನೀನು ಸೀತಾ ಲಕ್ಷ್ಮಣರೊಡಗೂಡಿ ಅಲ್ಲಿಗೆ ಹೋಗಿ ಆಶ್ರಮವನ್ನು ಮಾಡಿಕೊಂಡು ಪಿತೃವಾಕ್ಯ ಪರಿಪಾಲನವೆಂಬ ನಿನ್ನ ಪ್ರತಿಜ್ಞೆಯನ್ನು ನಡೆಸುತ್ತಾ ವಿನೋದದಿಂದ ಇರಬಹುದು. ಎಲೈ ರಘುವಂಶೋತ್ತಮನೇ, ನೀನು ತಂದೆಯ ಆಜ್ಞಾನುಸಾರವಾಗಿ ಕಾಡಿನಲ್ಲಿ ಇರಬೇಕಾದ ಕಾಲವು ಹೆಚ್ಚು ಕಡಿಮೆಯಾಗಿ ಬಹಳ ಮಟ್ಟಿಗೆ ಕಳೆದು ಹೋಯಿತು. ಇನ್ನು ಸ್ವಲ್ಪ ಕಾಲದೊಳಗಾಗಿಯೇ ನೀನು ನಿನ್ನ ಪ್ರತಿಜ್ಞೆಯನ್ನು ತೀರಿಸಿಕೊಂಡು ರಾಜ್ಯವನ್ನು ಹೊಂದಿ ಸುಖವಾಗಿರುವೆ. ವತ್ಸ ರಾಮನೇ, ಯಯಾತಿಯು ತನ್ನ ಮಗನಿಂದ ತನ್ನ ಪ್ರತಿಜ್ಞೆಯನ್ನು ಸಾಗಿಸಿಕೊಂಡಂತೆ ದಶರಥ ರಾಜನು ಹಿರಿಯ ಮಗನಾದ ನಿನ್ನಿಂದ ತನ್ನ ಪ್ರತಿಜ್ಞೆಯನ್ನು ಕೊನೆಗಾಣಿಸಿಕೊಂಡನು. ನಿನ್ನ ತಂದೆಯಾದ ಆ ದಶರಥನೇ ಧನ್ಯನು. ಲೋಕದಲ್ಲಿ ಆತನೊಬ್ಬನನ್ನೇ ಪುತ್ರವಂತನೆಂದು ಹೇಳಬೇಕು. ನನಗೆ ನಿನ್ನ ತಂದೆಯಾದ ದಶರಥನಲ್ಲಿರುವ ಪ್ರೇಮಾತಿಶಯದಿಂದ ನಾನು ಮೊದಲೇ ನನ್ನ ತಪೋಮಹಿಮೆಯಿಂದ ಇದುವರೆಗೆ ನಡೆದ ಎಲ್ಲ ವೃತ್ತಾಂತವನ್ನು ತಿಳಿದುಕೊಂಡೇ ಇರುವೆನು. ನೀನು ನಡೆಸಿದ ಕಾರ್ಯಗಳನ್ನು ಮಾತ್ರವೇ ಅಲ್ಲ, ನಾನು ನನ್ನ ತಪಃ ಪ್ರಭಾವದಿಂದ ನಿನ್ನ ಮನಸ್ಸಿನೊಳಗಿನ ಅಭಿಪ್ರಾಯವನ್ನು ತಿಳಿದಿರುವೆನು. ಆದುದರಿಂದ ಮೊದಲು ನನ್ನೊಡನೆ ಇಲ್ಲಿಯೇ ಇರುವಂತೆ ನಾನು ನಿನಗೆ ಅನುಮತಿಸಿದ್ದರೂ ಈಗ ನಿನ್ನ ಅಭಿಪ್ರಾಯವನ್ನು ತಿಳಿದು ನಿನ್ನನ್ನು ಪಂಚವಟಿಗೆ ಹೋಗೆಂದು ಹೇಳಿದೆನು. ಎಲೈ ರಾಮನೇ, ಆ ವನಪ್ರದೇಶವು ಬಹಳ ರಮಣೀಯವಾದುದು. ಏಕೆಂದರೆ ಅಗಸ್ತ್ಯ ಮುನಿಯ ಆಶ್ರಮದ ಸಮೀಪಕ್ಕೆ ರಾವಣ ಖರದೂಷಣಾದಿಯೇ ಇರಲಿ, ಯಾವ ರಾಕ್ಷಸರೂ ಕೂಡ ಬರುವುದಕ್ಕೂ ಹೆದರುತ್ತಿದ್ದರು. ಹೀಗೆ ಅತ್ಯಂತ ಸುರಕ್ಷಿತವಾಗಿರುವ ಅಗಸ್ತ್ಯಾಶ್ರಮದಲ್ಲಿ ಶ್ರೀರಾಮನೇನಾದರೂ ನೆಲೆಸಿದರೆ ಮುಂದೆ ನಡೆಯಬೇಕಾದ ನಾಟಕಗಳಿಗೆ ಅಡ್ಡಿಯುಂಟಾಗುವುದಲ್ಲವೇ? ಈ ಕಾರಣದಿಂದಾಗಿಯೇ ರಾಕ್ಷಸ ವಾಸಸ್ಥಳವಾದ ಜನಸ್ಥಾನಕ್ಕೆ ಸಮೀಪದಲ್ಲಿರುವ ಪಂಚವಟಿಗೆ ಆ ರಾಮಲಕ್ಷ್ಮಣರನ್ನು ಸೀತಾ ಸಮೇತರಾಗಿ ಅಗಸ್ತ್ಯರು ಕಳಿಸುತ್ತಿರುವರು. ಸೀತೆಯು ಅಲ್ಲಿ ಸಂತೋಷದಿಂದ ಇರಬಹುದು. ಆ ಪ್ರದೇಶವು ಬಹಳ ಶ್ಲಾಘನೀಯವಾಗಿರುವುದು ಮಾತ್ರವೇ ಅಲ್ಲ, ಇಲ್ಲಿಗೆ ಸಮೀಪವಾಗಿಯೂ ಇರುವುದು. ಅದರ ಸಮೀಪದಲ್ಲಿಯೇ ಗೋದಾವರಿ ನದಿ ಇರುವುದರಿಂದ ಆ ನದಿ ತೀರದಲ್ಲಿ ಸೀತೆಯು ಆಗಾಗ ಬಹು ವಿನೋದದಿಂದ ಕ್ರೀಡಿಸುತ್ತಿರಬಹುದು. ಆ ಪ್ರದೇಶದಲ್ಲಿ ಫಲಮೂಲಗಳು ಸಮೃದ್ಧವಾಗಿರುವವು. ಅಲ್ಲಿ ಬಗೆ ಬಗೆಯಾದ ಪಕ್ಷಿಗಳನ್ನು ನೋಡಬಹುದು ಮತ್ತು ಅದು ವಿವಿಕ್ತವಾಗಿಯೂ ಪವಿತ್ರವಾಗಿಯೂ ರಮಣೀಯವಾಗಿಯೂ ಇರುವುದು. ಆ ಪ್ರದೇಶವು ಪತ್ನಿ ಸಮೇತನಾದ ನಿನಗೆ ವಾಸಯೋಗ್ಯವಾಗಿರುವುದು ಮತ್ತು ನೀನು ಆಶ್ರಿತ ರಕ್ಷಣೆಯಲ್ಲಿಯೇ ಆತುರವುಳ್ಳವನಾದುದರಿಂದ ಅಲ್ಲಿ ನೀನು ಕಾವಲಿದ್ದು ತಪಸ್ವಿಗಳೆಲ್ಲರನ್ನೂ ರಕ್ಷಿಸಬಹುದು. ಎಲೆ ವೀರನೇ, ಇದು ಇಲ್ಲಿ ದೊಡ್ಡ ಹಿಪ್ಪೆ ಮರದ ತೋಪು ಕಾಣುತ್ತಿರುವುದು ನೋಡು. ಆ ತೋಪಿಗೆ ಉತ್ತರ ದಿಕ್ಕಿನಿಂದ ಹೋದರೆ ಅಲ್ಲಿ ದೊಡ್ಡ ಆಲದ ಮರವೊಂದು ಕಾಣುವುದು. ಆ ಮರವನ್ನು ದಾಟಿ ಅದೇ ದಾರಿಯನ್ನು ಹಿಡಿದು ಹೋಗು. ಅಲ್ಲಿಂದ ಮುಂದೆ ಸ್ವಲ್ಪ ತಿಟ್ಟಾದ ನೆಲವನ್ನೇರಿ ಮುಂದೆ ಹೋದರೆ ಒಂದು ಪರ್ವತವು ಕಾಣುವುದು. ಅದರ ಸಮೀಪದಲ್ಲಿ ಪಂಚವಟಿ ಎಂಬ ಪ್ರಸಿದ್ಧವಾದ ಪ್ರದೇಶವಿರುವುದು. ಅಲ್ಲಿ ಯಾವಾಗಲೂ ಪುಷ್ಪಗಳು ತುಂಬಿರುವವು ಎಂದನು. ಇದನ್ನು ಕೇಳಿ ರಾಮನು ಲಕ್ಷ್ಮಣನೊಡಗೂಡಿ ಆ ಮಹರ್ಷಿಯನ್ನು ಪೂಜಿಸಿ, ಇನ್ನು ನಾನು ಹೋಗಿ ಬರುವೆನು ಎಂದನು. ಹೀಗೆ ರಾಮ ಲಕ್ಷ್ಮಣರಿಬ್ಬರು ಆ ಮಹರ್ಷಿಯ ಪಾದಗಳನ್ನು ಹಿಡಿದು ನಮಸ್ಕರಿಸಿ ಆತನ ಅನುಜ್ಞೆಯನ್ನು ಪಡೆದು ಸೀತಾ ಸಮೇತರಾಗಿ ಆ ಆಶ್ರಮವನ್ನು ಬಿಟ್ಟು ಹೊರಟರು. ಅವರಿಬ್ಬರು ಧನುಸ್ಸನ್ನು ಹಿಡಿದು ಬತ್ತಳಿಕೆಗಳನ್ನು ಕಟ್ಟಿಕೊಂಡು ಬಹಳ ಎಚ್ಚರಿಕೆಯಿಂದ ಅಗಸ್ತ್ಯ ಮುನಿಯು ಹೇಳಿದ ದಾರಿಯನ್ನೇ ಹಿಡಿದು ಪಂಚವಟಿಗೆ ಹೋಗುತ್ತಿದ್ದರು. ಇಲ್ಲಿಗೆ 13ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.